ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಹೃದಯಪೂರ್ವಕ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದಂಥ ಎಲ್ಲ ಕಣ್ಮಣಿಗಳಿಗೆ ಕನ್ನಡ ರಾಜ್ಯೋತ್ಸವದ ಆತ್ಮಪೂರ್ವಕ ಶುಭಾಶಯಗಳು ಹೇಳ್ತಾ ಈ ಒಂದು ರಸ್ತೆಯನ್ನು ತೋರಿಸ್ತಾ ಇದ್ದೀನಿ. ಗಂಡು ಮೆಟ್ಟಿದ ಚಿತ್ರದುರ್ಗ ನಾಡಿನ ಒಂದು ಒಳ್ಳೆ ಹೈವೇಯಿಂದ ನಮಗೆ ಎರಡು ಎರಡೇ ಕಿಲೋಮೀಟ್ರ್ ಒಳಗಡೆ ಬಂದರೆ ಈ ಥರ ಒಳ್ಳೆ ರಸ್ತೆ ಸಿಗುತ್ತೆ. ಇದು ತಾರ್ ರೋಡ್ಗಿಂತ ಮೇಲಾದಂಥ ರಸ್ತೆ ಇದು. ಯಾವುದೇ ಥರ ಗುಂಡಿ ಪಂಡಿ ಏನೂ ಇರಲ್ಲ ಇದರಲ್ಲಿ. ಇದರಲ್ಲಿ ಫಾರ್ಚುನರ್ ಬಂದರೂ ಹೋಗುತ್ತೆ, ಆಲ್ಟೋ ಬಂದರೂ ಹೋಗುತ್ತೆ, ಎತ್ತಿನ ಗಾಡಿ ಬಂದರೂ ಆರಾಮಾಗಿ ಹೋಗುತ್ತೆ. ಯಾವುದೇ ಥರ ಸಮಸ್ಯೆ ಇಲ್ಲ. ಒಂದು ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜೆನ್ಯೂನ್ ಪ್ರಾಪರ್ಟಿ, ಒಳ್ಳೆ ರಸ್ತೆ ಇರುವಂಥ ಪ್ರಾಪರ್ಟಿ. ತುಂಬ ಜನಕ್ಕೆ ಆಸೆ ಆಕಾಂಕ್ಷೆಗಳು ತುಂಬ ಇರುತ್ತೆ ಪ್ರಾಪರ್ಟಿ ತೊಗೊಬೇಕಂತೇಳಿ. ಆದರೆ ಇಂಥ ಪ್ರಾಪರ್ಟಿಗಳಿಗೆ ನೀವು ಕೈ ಹಾಕಿ ಒಳ್ಳೆ ರಸ್ತೆ, ಒಳ್ಳೆ ಜಮೀನು, ಒಳ್ಳೆ ಪೇಪರ್ಸು, ಒಳ್ಳೆ ನಿಮಗೆ ಆರೋಗ್ಯ ಇರುವಂಥ ಒಂದು ಪ್ರದೇಶ. ಬನ್ನಿ, ಜಮೀನನ್ನ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ನೋಡಿ ವೀಕ್ಷಕರೇ, ಈ ಥರ ರಸ್ತೆ ನೀವು ಎಲ್ಲಿ ನೋಡಿರೋಕ್ಕಿಲ್ಲ. ಇದು ಮೂವತ್ತಡಿ ರಸ್ತೆ. ಇದ್ರ ಮೇಲೆ ಬರೀ ಖಾಲಿ ತಾರ್ ಹಾಕ್ಬೇಕಷ್ಟೇ, ತಾರ್ ರೋಡ್ ಆಗುತ್ತೆ. ತಾರ್ ಹಾಕಿದ ಮೇಲೆ, ಮಣ್ಣು ಜಲ್ಲಿ ಹಾಕಿದ ಮೇಲೆ ಅದನ್ನು ರಸ್ತೆನೇ ಅಂತ ಕರೀತಾರೆ ಹೊರತು ಏನೂ ಕರೆಯಲ್ಲ. ಇದ್ರ ಮೇಲೆ ಟಾರ್ ಹಾಕೋದಕ್ಕೆ ಕೆಲವೇ ಕೆಲವು ತಿಂಗಳು ಮಾತ್ರ ಬಾಕಿ ಇದೆ ಅಷ್ಟೇ. ವೀಕ್ಷಕರಿಗೆ ಮೊದಲನೇದಾಗಿ ರಸ್ತೆ ನಾನು ತೋರಿಸ್ತಾ ಇದ್ದೀನಿ. ತುಂಬ ಹೊತ್ತು ರಸ್ತೆನ ತೋರಿಸಿದ್ದೀರಾ ಸರ್, ಜಮೀನನ್ನು ತೋರಿಸ್ತೀನಿ ಅಂತೀರಾ? ಮ ಜಮೀನನ್ನು ತೋರಿಸ್ತೀನಿ ನಿಮಗೆ. ಜೊತೆಗೆ ಪಕ್ಕದಲ್ಲಿ ಒಂದು ಕೊಕೊನಟ್ ಫಾರಮ್ ಮಾಡಿದ್ದಾರೆ ರೈತರು. ಒಳ್ಳೆ ಶ್ರಮಜೀವಿ, ಎಷ್ಟು ಸುಂದರವಾದಂಥ ತೋಟ ನಿರ್ಮಾಣ ಮಾಡಿದ್ದಾರೆ ನೋಡಿ. ಇವತ್ತು ತೆಂಗಿಗೆ ತುಂಬ ಬೇಡಿಕೆ ಇದೆ, ಹಾಗಾಗಿ ತೆಂಗಿನ ಮೇಲೆ ರೈತರು ತುಂಬ ಒತ್ತು ಕೊಡ್ತಾ ಇದ್ದಾರೆ. ನಮ್ಮ ದೇಶದ ತಳಿ ವಿದೇಶಗಳಿಗೂ ಹೋಗಿ ಒಳ್ಳೆಯ ಹೆಸರನ್ನು ತರುತ್ತೆ. ಜೊತೆಗೆ ನಮಗೆ ಬಿಸಿಲಿನ ನಾಡಿನಲ್ಲಿ ಬೆಳೆಯುವಂಥ ಯಾವುದೇ ಪದಾರ್ಥ ಆಗಿರ್ಬೋದು ತುಂಬ ಅಮೂಲ್ಯವಾಗಿರುತ್ತೆ ಅದು. ನೋಡಿ, ಒಳ್ಳೆ ರಸ್ತೆ ಇದು, ವಿಲೇಜಿಂದ ವಿಲೇಜ್ಗೆ ಹೋಗುವಂಥ ರಸ್ತೆ. ಈ ರಸ್ತೆಗೆ ಅಟ್ಯಾಚ್ ಆಗಿ ಒಂದು ಒಳ್ಳೆ ಕಾರ್ನರ್ ಪ್ರಾಪರ್ಟಿ ಇದೆ ನೋಡಿ. ಇದು ಸಹ ರಸ್ತೆ, ಇದು ನೇರವಾಗಿ ರಸ್ತೆ ಬರುತ್ತೆ, ಇಲ್ಲಿಂದ ಮತ್ತೊಂದು ರಸ್ತೆ ಹೋಗುತ್ತೆ. ವೀಕ್ಷಕರಿಗೆ ನಾನು ಈ ಪ್ರಾಪರ್ಟಿನ ನೀಟಾಗಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ಇದು ಟೋಟಲಾಗಿ ಮೂರುವರೆ ಎಕರೆ ಪ ಪ್ರಾಪರ್ಟಿ ಬರುತ್ತೆ ಸ್ನೇಹಿತರೆ. ಇದು ಒಂದೇ ಪಾಣಿ. ನಿಮ್ಗೆ ಇದರಲ್ಲಿ ಮೂರು ಎಕರೆ ಬೇಕಂದ್ರೂ ಕೊಡ್ತೀನಿ, ಮೂರುವರೆ ಎಕರೆ ಬೇಕಂದ್ರೂ ಕೊಡ್ತೀನಿ, ಇಲ್ಲ ಎರಡೂವರೆ ಎಕರೆ ಸಾಕು ಸರ್ ಎರಡೂವರೆ ಎಕರೆ ನಿಮ್ಗೆ ಸ್ಕೆಚ್ ಮಾಡಿಸ್ಕೊಡ್ತೀನಿ. ವಿಶೇಷತೆ ಏನಂದರೆ, ಈ ನೋಡಿ ಈ ರಸ್ತೆ ಏನು ಬರುತ್ತೆ ನಿಮಗೆ, ಇದು ಪುಣೆ ಹೈವೇಯಿಂದ ಅಂದರೆ ಚಿತ್ರದುರ್ಗ ಟು ಬೆಂಗಳೂರು ಹೋಗುವಂಥ ಹೈವೇಯಿಂದ ಕೇವಲ ಎರಡು ಕಿಲೋಮೀಟ್ರ್ ಆಗುತ್ತೆ. ಈ ರಸ್ತೆ ಸೀದಾ ಬರುತ್ತೆ ನಮಗೆ, ಸೀದಾ ಈ ಜಮೀನಿಗೆ ಅಟ್ಯಾಚ್ ಆಗಿರುತ್ತೆ. ತುಂಬ ಒಳ್ಳೆ ಪ್ರಾಪರ್ಟಿ ನಮಗೆ. ನೋಡಿ, ಹಿಂದ್ಗಡೆನೂ ರಸ್ತೆ ಇದೆ, ಈ ಕಡೆನೂ ರಸ್ತೆ ಇದೆ, ಎರಡು ಕಡೆ ರಸ್ತೆ ಇದೆ. ಒಳ್ಳೆ ಪ್ರಾಪರ್ಟಿ. ನಾನು ಎಲ್ಲ ಒಂದು ಕಸ್ಟಮರ್ಗೆ, ವೀಕ್ಷಕರಿಗೆ ಹೇಳೋದು ಒಂದೇ ಮಾತು, ನಿಮಗೆ ಪ್ರಾಪರ್ಟಿ ಬೇಕಾ ಬನ್ನಿ. ಇದ್ರ ಬೆಲೆ ಬಂದ್ಬಿಟ್ಟು ನಿಮಗೆ ಮೂವತ್ತೆರಡು ಲಕ್ಷ ರೂಪಾಯಿ ಹೇಳ್ತೀವಿ ಪ್ರತಿ ಎಕರೆಗೆ, ನೆಗೋಷಿಯಬಲ್ ಆಗುತ್ತೆ. ತುಂಬ ಒಳ್ಳೆ ಪ್ರಾಪರ್ಟಿ, ಎಕ್ಸಲೆಂಟ್ ಪ್ರಾಪರ್ಟಿ. ಹೈವೇ ಕೇವಲ ಎರಡೇ ಎರಡು ಕಿಲೋಮೀಟ್ರು. ಈ ಥರ ಒಂದು ಒಳ್ಳೆ ರಸ್ತೆ ಇರೋಂಥ ಪ್ರಾಪರ್ಟಿ ಸಿಗೋದು ತುಂಬ ಕಡಿಮೆ. ನಿಮಗೆ ಎಕ್ಸಾಕ್ಟು ಮೂರು ಎಕರೆ ಪ್ರಾಪರ್ಟಿ, ಇದನ್ನು ನಾನು ನಿಮಗೆ ಸ್ಕೆಚ್ ಮಾಡಿಸ್ಕೊಡ್ತೀನಿ. ಓಕೆ, thank you ಎಲ್ಲರಿಗೂ. ಎಲ್ಲ ನಮ್ಮ ಕನ್ನಡದ ಕಣ್ಮಣಿ ವೀಕ್ಷಕರಿಗೆ ಕರ್ನಾಟಕದ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಹೇಳ್ತಾ, ನನ್ನ ಎಲ್ಲ ವೀಕ್ಷಕರಿಗೂ ಇಂಥ ಪ್ರಾಪರ್ಟಿ ತೊಗೊಂಡ್ರೆ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.